ರೀತಿ ಸರ್, ಕೋವಿಡ್ ವಿಚಾರದಲ್ಲಿ ಪ್ರಾಸಿಕ್ಯೂಷನ್ ಕೊಡಬೇಕು ಅಂತ ಚರ್ಚೆ ಆಗ್ತದೆ. ಈ ಕ್ಯಾಬಿನೆಟ್ನಲ್ಲಿ ಕೂಡ.
ಯಾರು ಬೇಡ ಅಂತ ಹೇಳ್ತಾ ಇದ್ದಾರೆ? ಯಾರು ಬೇಡ ಅಂತ ಹೇಳ್ತಾ ಇದ್ದಾರೆ? ಒಂದು ವರ್ಷ 6 ತಿಂಗಳು ಈ ಸರ್ಕಾರ ಏನು ಮಾಡ್ತು? ಕೆಂಪಯ್ಯ ಅವರು ಇವತ್ತಿಲ್ಲ. ಕೆಂಪಯ್ಯ ಅವರು 40% ಸರ್ಕಾರ ಅಂತ ನಮ್ಮನ್ನು BJP ಸರ್ಕಾರನ, ಯಡಿಯೂರಪ್ಪ ಬೊಮ್ಮಾಯಿ ಸರ್ಕಾರನ ಕರೆದ್ರು, ಮೂದಲಿಸಿದ್ರು, ದೂರನ್ನು ಕೊಟ್ಟರು. ಏನಾಯಿತು? ಏನಾರು ಪ್ರೂವ್ ಮಾಡೋಕ್ಕಾಯ್ತಾ? ಹಾಗಾಗಿ ಇಡೀ ದೇಶದಲ್ಲಿ ಅಷ್ಟೇ ಯಾಕೆ, ಕರ್ನಾಟಕ ರಾಜ್ಯದಲ್ಲಿ ಕೋವಿಡನ್ನು ಚೆನ್ನಾಗಿ ನಿರ್ವಹಣೆ ಮಾಡಿ. ಅವತ್ತು PPE kit ರಾಜ್ಯದಲ್ಲಿ ಎಲ್ಲಿತ್ತು? PPE kit ಚೈನಾದಿಂದ ಅದು ಆಯಿತು, ಅವ್ರು ಹೇಳಿದ್ದ ರೇಟಿಗೆ ಯಾರು ಇಡೀ ದೇಶ ಕೇಳ್ತಾ ಇತ್ತು PPE kit, PPE kit ಅಂತ. ಹಾಗಾಗಿ ಸ್ವಲ್ಪ ರೇಟ್ ಇರ್ಬೋದು, ಆದರೆ ಕರಪ್ಷನ್ ಅಂತೂ ಖಂಡಿತ ಆಗಿಲ್ಲ. ಇದ್ರ ಬಗ್ಗೆ ಎಂಕ್ವೈರಿ ಮಾಡೋದಕ್ಕೆ ನಮ್ದು ಯಾವುದೇ ವಿರೋಧ ಇಲ್ಲ, ಮಾಡಲಿ. ಆದರೆ ಈ ಸರ್ಕಾರ ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದೆ, ವೆಂಡೆಟ್ಟಾ ಪಾಲಿಟಿಕ್ಸನ್ನು ಮಾಡ್ತಾ ಇದೆ ಅನ್ನೋದನ್ನು ನಾನು ಹೇಳೋದಕ್ಕೆ ಬಯಸ್ತೇನೆ. ಸಿದ್ದರಾಮಯ್ಯ ಅವರು ಸಿಕ್ಕು ಬಿಲಿ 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 ಒದ್ದಾಡ್ತಾ ಇದ್ದಾರಲ್ಲ ಮೂಡೋದಲ್ಲಿ, ಹಾಗಾಗಿ ನಾನು ಏನಾರ ಮಾಡಬೇಕಲ್ಲ ಅಂತ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಅಷ್ಟೆ.
ಸರ್, ಮೂಡ ವಿಚಾರದಲ್ಲಿ ಇನ್ನೂ ಕೂಡ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಿಲ್ಲ. ಬಟ್ BJP ಅದನ್ನು ಯಾರು ಇನ್ನೂ ಪ್ರಶ್ನೆನೂ ಕೂಡ ಆ ಮಟ್ಟಕ್ಕೆ ಏನು ಮಾಡ್ತಿಲ್ಲ.
ಹೇಳ್ತಾ ಇದ್ದೀವಲ್ಲ, ಮೊದಲು ರಾಜೀನಾಮೆ ಕೊಡಬೇಕು. ನೈತಿಕತೆ ಏನಾದರೂ ಇದ್ದರೆ, ನೈತಿಕತೆ ಇದ್ದರೆ ರಾಜೀನಾಮೆ ಕೊಡಬೇಕು. ಇವ್ರೇನು ಎಂಕ್ವೈರಿ ಜಡ್ಜ್ಮೆಂಟೇ ಬಂದಿದೆಯಲ್ಲ, ಸೈಟ್ಗಳನ್ನು ತೆಗೆದುಕೊಂಡಿರೋದ್ರಲ್ಲಿ ತಪ್ಪು ಮಾಡಿದ್ದಾರೆ ಅಂತೇಳಿ ಜಡ್ಜ್ಮೆಂಟೇ ಇದೆ. ಇದಕ್ಕಿಂತ ಬೇಕಾ? ಬಂಡ್ರಿಗೆ ಏನು ಮಾಡಬೇಕಾಗತ್ತೆ, ಏನು ಹೇಳೋಕ್ಕಾಗತ್ತೆ? ಆ ಥರ ಭಂಡತನದ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು.
ಸರ್, ಬೈ ಎಲೆಕ್ಷನ್ ನಡೀತಿದೆ, ಮೂರು ಕ್ಷೇತ್ರದಲ್ಲಿ BJP ಅಂದರೆ ND.
3ಕ್ಕೆ 3 NDA ಗೆಲ್ಲುತ್ತೆ. ಶಿಗ್ಗಾಂವ್, ಸೊಂಡೂರು, ಚನ್ನಪಟ್ಟಣ 3ಕ್ಕೆ 3 ಕೂಡ ಸೀಟ್ಗಳನ್ನು ನಾವು ಗೆಲ್ತೇವೆ. ಈ ಸರ್ಕಾರಕ್ಕೆ ಸರಿಯಾದ ಶಾಸ್ತಿ ಆಗೋದಿದೆ, ಒಂದು ಸರಿಯಾದ ಪಾಠ ಆಗೋದಿದೆ. ಕರ್ನಾಟಕದ ಜನ ನಿರ್ಧಾರ ಮಾಡಿದ್ದಾರೆ, NDAನ ಗೆಲ್ಲಿಸಬೇಕು, BJP JDS ಅನ್ನು ಗೆಲ್ಲಿಸಬೇಕು ಅಂಥೇಳಿ. ಪರ್ಸೆಂಟೇಜ್ ಆಫ್ ವೋಟಿಂಗ್ ನಡೀತಾ ಇರೋದನ್ನು ನೋಡಿದರೆ ನಮಗೆ ಅನ್ನಿಸ್ತಾ ಇದೆ 3ಕ್ಕೆ 3 ಸೀಟ್ಗಳನ್ನು ಗೆಲ್ತೇವೆ.
ಸರ್, ಒಳ ಮೀಸಲಾತಿ ವಿಚಾರವಾಗಿ ಕಮಿಟಿ ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲಿವರೆಗೂ ಕೂಡ ಸರ್ಕಾರ ಯಾವುದೂ ಕ್ರಮ ಕೈಗೊಂಡಿಲ್ಲ. ನೀವು ಕೂಡ ಆಗ್ರಹ ಮಾಡಿದ್ರಿ.
ನಾವು ಆಗ್ರಹ ಮಾಡಿದ್ವಿ, ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಇಂಪ್ಲಿಮೆಂಟೇಷನ್ ಮಾಡಬೇಕು, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದೆ ಅಂತೇಳಿ. ಈ ಸರ್ಕಾರಕ್ಕೆ ಆಸಕ್ತಿ ಇಲ್ಲ. ಈ ಸರ್ಕಾರಕ್ಕೆ ಯಾರ ಬಗ್ಗೆ ಆಸಕ್ತಿ? ಮತ್ತೆ ಅಲ್ಪಸಂಖ್ಯಾತರು ಮುಸಲ್ಮಾನರಿಗೆ ವಕ್ಫ್ ಜಮೀನು ವಶಪಡಿಸ್ಕೊಳ್ಳಿ, ಏನು ಆ್ಯಕ್ಷನ್ ತೆಗೆದುಕೊಳ್ಳಲ್ಲ. 25,000 ಕೋಟಿ ಅಲ್ಲಿಂದ ತೆಗಿತೀವಿ, ಬೇರೆಯವ್ರಿಗೆ ಹಂಚ್ತೀವಿ, ಇಂಥವನ್ನ ಭಾಳ ವೇಗವಾಗಿ ಆ್ಯಕ್ಷನ್ ತೆಗೆದುಕೊಳ್ತಾರೆ. SC STಗಳ OBCಗಳ ಅಭಿವೃದ್ಧಿ ಅಂತೇಳಿದ್ರೆ ಈ ಸರ್ಕಾರಕ್ಕೆ ಲವಲೇಶವೂ ಕೂಡ ಆಸಕ್ತಿ ಇಲ್ಲ.
ಕೊನೆ ಪ್ರಶ್ನೆ ಸರ್, ಲಿಕ್ಕರ್ ಸ್ಕ್ಯಾಮ್ ಬಗ್ಗೆ ಏನು ಹೇಳ್ತೀರಾ?
ಲಿಕ್ಕರ್ ಸ್ಕ್ಯಾಮ್ ನೋಡಿ, ನರೇಂದ್ರ ಮೋದಿಜಿಯವರು ನಮ್ಮ ದೇಶದ ಪ್ರಧಾನಮಂತ್ರಿ, ಪ್ರೈಮ್ ಮಿನಿಸ್ಟರ್ ಆಫ್ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತೇಳಿದ್ರೆ ಹಾಗೆ ಸುಮ್ಮನೆ ಸ್ಟೇಟ್ಮೆಂಟ್ ಕೊಡೋಕೆ ಹೋಗೋದಿಲ್ಲ. ಅವರಿಗೆ ಸಾಕಷ್ಟು ಮಾಹಿತಿ ಇರುತ್ತೆ, ಆ ಮಾಹಿತಿ ಆಧಾರದ ಮೇಲೆ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾನು ಹೇಳ್ತೇನೆ, RB Timmapur ಅವರು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು. 700 ಕೋಟಿಗಿಂತ ಹೆಚ್ಚು ಭ್ರಷ್ಟಾಚಾರ ಆ ಡಿಪಾರ್ಟ್ಮೆಂಟಲ್ಲಿ ಆಗಿದೆ. ಆ ಡಿಪಾರ್ಟ್ಮೆಂಟಲ್ಲಿ ಕೆಳಗಡೆ ಬರ್ತಾ ಇರತಕ್ಕಂಥ ಅಸೋಸಿಯೇಷನ್ ಆಫ್ ವೈನ್ ಮರ್ಚೆಂಟ್ಸ್, ಆಮೇಲೆ ಅಬಕಾರಿ ಇಲಾಖೆನಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ ಬೇರೆ ಬೇರೆ ಶಾಪ್ಗಳು, ಮರ್ಚೆಂಟ್ಸ್ಗಳು, ಅವ್ರು ಕಂಪ್ಲೇಂಟ್ ಕೊಟ್ಟಿರೋದು ನಮ್ಮ ಹತ್ರ ತಗೊಂಡಿದ್ದಾರೆ ಅಂತೇಳಿ. ಹಾಗಾಗಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯವರು ರಾಜೀನಾಮೆ ತಗೋಬೇಕು ಅಂತೇಳಿ ಆಗ್ರಹಪಡಿಸ್ತೇನೆ.
ಇಷ್ಟು MLC Ravi Kumar ಅವರ ಮಾತು. ಕ್ಯಾಮ್ರಾ ಪರ್ಸನ್ ಗುರು ಜೊತೆ ಕೆಎಸ್ ಮಾರುತಿ ನಾಯ್ಕ, BTV Bengaluru.